Hello ಗೆಳೆಯರೇ, welcome back to the channel. This is Arshad Koteshwara. ಇವತ್ತು ನಾನು ಮತ್ತು ನನ್ನ ಗೆಳೆಯ ಫಿಶಿಂಗ್ಗೆ ಹೊರಟಿದ್ದೇವೆ. ಈಗ ಎಲ್ಲ ಸ್ಟಿಕ್ ಎಲ್ಲ ರೆಡಿ ಇದೆ. ಜುಮೇರದಲ್ಲಿ ಒಂದು ಒಳ್ಳೆ ಸ್ಪಾಟ್ ಸಿಕ್ಕಿದೆ, ಫಿಶಿಂಗ್ ಸ್ಪಾಟ್ ಅಂತ. ಈಗ ನಾನು ಮತ್ತು ನನ್ನ ಗೆಳೆಯ ಹೊರಟಿದ್ದೇವೆ. ನೋಡುವ ಇವತ್ತು ಏನೇನು ಸಿಗ್ತಿದೆ ಅಂತ. ಮುಂದಿನ ದೃಶ್ಯದಲ್ಲಿ ನಿಮಗೆ ಈಗ ಸಿಗ್ತೇನೆ. ಈಗ ನಾನು ಮತ್ತು ನನ್ನ ಪ್ರೀತಿಯ ಗೆಳೆಯ ಹೊರಟಿದ್ದೇವೆ ಈಗ ಸಮುದ್ರ ಕಡೆಗೆ. ನೋಡುವ ಏನು ಸಿಗ್ತದೆ, ಬಂಗಡೆ ಸಿಗ್ತದೆ, ಬೈಗೆ ಸಿಗ್ತದೆ ಏನಂತ ನೋಡುವ. ಇವತ್ತು ತುಂಬಾ ದಿನದ ನಂತರ ಇವತ್ತು ಫಿಶಿಂಗ್ಗೆ ಹೊರಟಿದ್ದೇವೆ. ಇಲ್ಲಿ ಗೊತ್ತಿಲ್ಲ ಅಲೌಡ್ ಇದೆಯಾ ಇಲ್ಲ ಅಂತ. ಮತ್ತು ನಾವು ಈಗ ರಿಸ್ಕ್ ತಗೊಂಡು ಬಂದಿದ್ದೇವೆ. ಎಲ್ಲ ತುಂಬಾ ಸಮಯದ ನಂತರ ಇವತ್ತು ಹೊರಟಿದ್ದೇವೆ.
ಒಂದು ಗಾಳ ಹಾಕಿ ನೋಡ್ಬೇಕು.
ನಾನು ಮತ್ತು ನನ್ನ ಗೆಳೆಯ ಇಲ್ಲಿ ಅಬುಧಾಬಿಯಿಂದ ಬಂದಿದ್ದಾನೆ, ನನ್ನನ್ನು ಪಿಕ್ ಮಾಡಿ ಜುಮೇರಾದ ಕಡೆಗೆ ಹೊರಟಿದ್ದೇವೆ ಇವತ್ತು. ನೋಡುವ, ಇದೆಲ್ಲಾಗಿ ಸಮುದ್ರಕ್ಕೆ ಹೋಗುವ ದಾರಿ ಮುಂದೆ ನೋಡಬಹುದು. ಅಲ್ಲಿ ಬುರ್ಜಲ್ ಅರಬ್ ಇದೆ, ಎಲ್ಲ ಇದೆ. ಗಾಳಿ ತುಂಬಾ ತಂಗಾಳಿ ಇದೆ ಇಲ್ಲಿ. ಮೀನು ಸಿಗುವ ಸಾಧ್ಯತೆ ಇದೇ ಇಲ್ಲ ಗೊತ್ತ. ಇಲ್ಲಿ ಕತ್ಲಿದೆ, ನೋಡುವ ಈಗ ತೋರಿಸ್ತೀನಿ. ಏನು ಇದು.
ಕಟ್ಟಿಗೆಲೇ ಕಟ್ಟಿಗೆ ಅಲ್ಲಲ್ಲೇ ಮೊಸಳೆ, ಮೊಸಳೆ ಮೊಸಳೆ ಅಲ್ಲಲ್ಲೇ ಕಟ್ಟಿಗೆ.
ಇವತ್ತು ನನ್ನ ಗೆಳೆಯ ಸ್ನಾನ ಮಾಡಿ ಬಂದಿದ್ದಾನೆ. ಮೀನು ಸಿಗುವ ಎಲ್ಲಾ ಚಾನ್ಸಸ್ಗಳಿವೆ. ಮತ್ತೆ ನೋಡ್ಬೋದು, ಇದೆಲ್ಲ ಟೂರಿಸ್ಟ್ ಪ್ಲೇಸ್ ಆಗಿದೆ. ಎಲ್ಲೂ ಹೋಗಿದ್ರು ನಮ್ಗೆ ಎಲ್ಲ ಜನ ತೋರ್ತಾ ಇದೆ, ಜನಸಾಗರ ಆಗಿದೆ ಇಲ್ಲಿ.
ಜನಸಾಗರ.
ಏನಾದ್ರು ಸಿಕ್ಕಿದ್ರೆ ನಾಳೆ ಸಾರಿಗೆ ಆಗ್ತದೆ. ನೋಡುವ ಏನು ಸಿಗ್ತದೆ ಅಂತ. ಈಗ ಕತ್ತಲು ಸ್ಟಾರ್ಟ್ ಆಗಿದೆ, ಮುಂದೆ ಹೋಗಿ ನೋಡುವ ಗೆಳೆಯರೇ. ಹೀಗೆ ನನ್ನ ಜೊತೆಗೆ ಮುಂದೆ ತನಕ ಇರೀರಿ, ತೋರಿಸ್ತೇನೆ ಇವತ್ತು ಏನು ಸಿಗ್ತದೆ ಅಂತ. ಈಗ ನಮ್ಮ ಇದು ಫಿಶಿಂಗಿನ ಹತ್ಯಾರ್ ಇದು. ಇದರ ಸ್ಟೋರಿ ಏನಂದ್ರೆ, ನನ್ನ ಲಾಸ್ಟ್ ಇಯರಲ್ಲಿ ನಂದು ಒಂದು ಹುಟ್ಟಿದಬ್ಬ ಇದ್ದಿತ್ತು. ಅದಕ್ಕೋಸ್ಕರ ನನ್ನ ಪ್ರೀತಿಯ ಗೆಳೆಯ ನನಗೆ ಇದೊಂದು ಗಿಫ್ಟ್ ಕೊಟ್ಟಿದ್ದಾನೆ. ಇದಾಗಿ ಫಿಶಿಂಗ್ ಸ್ಟಿಕ್. ಅಜ್ಜಾಯ್ ಚೂರ್ಪಾರ್ ಆಗ್ತದೆ. ಇದಾಗಿ ಫಿಶಿಂಗ್ ಸ್ಟಿಕ್ ಆಗಿದೆ. ದೈವಾದ ಬೋಟ್ ಸೆನ್ಸರ್ ಸ್ಟಿಕ್. ಒಳ್ಳೆ ಲೈಟ್ ವೇಟ್ ಇದೆ, ಹೆವಿ ಒಂದು 25 ಇಂದ 30 ಕಿಲೋ ತನಕ ಒಂದು ಕ್ಯಾಚ್ ಮಾಡುವ ಸ್ಟ್ರೆಂತ್ ಅನ್ನು ಹೊಂದಿದೆ ಇದು. ಇದಾಗಿ ರಿಂಗಿನ ಒಂದು ಸ್ಟ್ರೈಟ್ ನೋಡುವ. ಓಕೆ, ಇದು ಸೆಟ್ ಆಗಿದೆ. ಈಗ ಮಿಷಿನ್ ಅನ್ನು ಸೆಟ್ ಮಾಡುವ, ನಿಮಗೆ ಒಂದು ತೋರಿಸ್ತೀನಿ ಹೆಂಗ್ ಮಾಡ್ಬೇಕಂತ. ಇದು ನಮ್ಮ ಒಂದು ಜೋಲಿ, ಎಲ್ಲ ಐಟಮ್ ಇಡುವ ಒಳ್ಳೆ ಜಪಾನ್ ಬ್ರ್ಯಾಂಡ್ ಇದಾಗಿದೆ ಇದು ಮಿಷಿನ್. ಒಳ್ಳೆ ಫಸ್ಟ್ ಕ್ಲಾಸ್ ಆಗಿದೆ, ಒಳ್ಳೆ ಹೆವಿ ಸ್ಟ್ರಾಂಗ್ ಇದೆ. ಮತ್ತು ಇದನ್ನು ಲಾಕ್ ಮಾಡುವುದು ಹೇಗಂತ ತೋರಿಸ್ತಾ ಇದ್ದೀನಿ. ಹೇಗೆ ಇಟ್ಟು ಇದಾಗಿ ಸ್ಟ್ರಾಂಗ್ ಲಾಕ್ ಹಾಕಿದೆ, ಲಾಕ್ ಆಗಿದೆ ಇದು. ಇದಾಗಿ ರಾತ್ರಿಯ ಮೀನಿಗೋಸ್ಕರ ಗಾಳ ಹಾಕೋರು ರಾತ್ರಿಗೋಸ್ಕರ ಇದು ಸ್ಪೆಷಲಿ ಆಗಿ ತಯಾರಾಗಿದ ಒಂದು ಮೀನಿನ ರೀತಿಯ ಒಂದು ಪ್ಲಾಸ್ಟಿಕ್ ಮೀನಾಗಿರುತ್ತದೆ. ಇದಾಗಿ ನಮ್ಮ ಇಂಡಿಯಾದಲ್ಲಿ ಮಾತ್ರ ಸಿಗ್ತದೆ, ದುಬೈಯಲ್ಲಿ ಸಿಗಲ್ಲ. ಒಳ್ಳೆ ಶಾರ್ಪ್ ಇದೆ ಮತ್ತು ಇದರ ಪ್ರೈಸ್ ಆಗಿ 600 ರೂಪಾಯಿ. ಇದಕ್ಕೆ ಉಡುಪಿಯಲ್ಲಿ ಸಿಗ್ತದೆ ನಿಮಗೆ. ಎಲ್ಲ ಲಾಕ್ ಎಲ್ಲ ರೆಡಿ ಇದೆ ನಿಮಗೆ. ಇದು ನಾಕ್ ಹೆಂಗೆ ಹಾಕ್ತೀವಿ ಅಂತ ನಾನು ನಿಮಗೆ ತೋರಿಸಿಕೊಡ್ತೀನಿ.
ನಮಗೆ ಲೈಫಲ್ಲಿ ತುಂಬ ಒಂದು ಇಷ್ಟಪಡುವ ಚಟ ಅಂದರೆ ಇದೇ ಒಂದು. ನಾವು ಲೈಫಲ್ಲಿ ಯಾವುದೇ ಚಟವನ್ನು ಹೊಂದಿಲ್ಲ. ಇದು ಬಿಟ್ಟು ನಮಗೆ ಯಾವುದೇ ಒಂದು ಚಟ ಇಲ್ಲ. ಒಂದೇ ಗಾಳ ಹಾಕುವುದು ಬಿಟ್ಟರೆ ನಮಗೇನು ಗೊತ್ತಿಲ್ಲ. ಕೆಟ್ಟ ಚಟಗಳಲ್ಲಿ ಬಿಡಬೇಡಿ, ಸ್ಮೋಕಿಂಗ್ ಮಾಡಬೇಡಿ, ಆಲ್ಕೋಹಾಲ್ ಕುಡಿಬೇಡಿ, ಗಾಂಜಾ ಎಳಿಬೇಡಿ. ಅದು ಬಿಟ್ಟು ಫಿಶಿಂಗ್ ಮಾಡಿ, ತಮ್ಮ ಟೈಮನ್ನು ಇದಕ್ಕೆ ಕೊಡಿ. ಮನೆಯಲ್ಲಿ ಕೂತ್ಕೊಂಡು ಏನು ಮಾಡ್ತೀರಾ ನೀವು? ನೋಡಿ, ನನ್ನ ಗೆಳೆಯ ಈಗ ಅಬುಧಾಬಿಯಿಂದ ಬಂದಿದ್ದಾನೆ ಫಿಶಿಂಗೋಸ್ಕರ. ಇದೇ ಗೆಳೆಯ ನನಗೆ ಇದು ಗಿಫ್ಟ್ ಕೊಟ್ಟಿದ್ದು. ಅವನಿಗೆ ನಾನು ತುಂಬ ಧನ್ಯವಾದವನ್ನು ಹೇಳುತ್ತೇನೆ. ಇದನ್ನು
ಜೈ ಹಿಂದ್, ಜೈ ಕರ್ನಾಟಕ.
ಇದಾಗಿ ಹೀಗೆ ಲಾಕ್ ಎಂದು ಹೇಳಿಕೊಂಡು ಇಡಬೇಕು. ನಂತರ ಲಾಕಿಗೆ ನಿಮಗೆ ತೋರಿಸಿಕೊಡ್ತೇನೆ ಏನು ಮಾಡಬೇಕಂತ. ಇದಕ್ಕೋಸ್ಕರ ಎಲ್ಲ ಲಾಕ್ ಸಿಸ್ಟಮ್ಗಳಿರ್ತವೆ. ಆ ಸಿಸ್ಟಮ್ಗಳಿಗೆ ಸರಿಯಾಗಿ ಲಾಕ್ ಮಾಡಬೇಕು. ಇಲ್ಲ ಅಂದರೆ ಮೀನು ಬಂದು ಕೂಡ ತಪ್ಪಿ ಹೋಗುವ ಸಾಧ್ಯತೆ ತುಂಬ ಇದೆ. ಇದು ಲಾಕ್ ಮಾಡೋದು ಏನಂತ ತೋರಿಸಿಕೊಡ್ತೇನೆ. ತನ್ನ ಒಂದು ಚಲನ ಚಿತ್ರವನ್ನು ಹತ್ರ ತನ್ನಿ. ಇದನ್ನು ಲಾಕ್ ಮಾಡುವ ಒಂದು ಹೀಗೆ ಇಟ್ಟುಕೊಂಡು ಗರಬರ ಗರಬರ ತಿರ್ಸ್ಬೇಕು. ಚಂದ ಮಾಡಿ ಹೀಗೆ ತಿರ್ಸ್ಬೇಕು. ಒಂದು 3-4 ಸುತ್ತು ಹಾಕಿ, 4 ಸುತ್ತು ಹಾಕಬೇಕು ಹೀಗೆ. ನಂತರ ಇದರೊಳಗೆ ಹೀಗೆ ಲಾಕ್ ಮಾಡಬೇಕು. ಸಟ್ಪಟ್ ದುಡುಮ್. ಮೀನು ಸಿಕ್ಕಿದ್ರೆ ಲಾಕೆ ಖತಮ್. ಮತ್ತು ಟೈಟಾಗಿ ಎಳೆದುಕೊಂಡು ಹೀಗೆ ಲಾಕ್ ಮಾಡಿ ಇಡಬೇಕು. ನಂತರ ಅದನ್ನು ಉಳಿದ ಭಾಗವನ್ನು ಕತ್ತರಿಸಿಕೊಳ್ಳಬೇಕು. ಈ ಜಾಗವನ್ನು ಕತ್ತರಿಸಿಕೊಳ್ಳಬೇಕು. ಇಷ್ಟೇ. ಈಗ ಬಿಸ್ಮಿಲ್ಲಾ ಅಂತ ಒಂದು ಗಾಳ ಹಾಕುವ, ಸಿಕ್ಕಿದ್ರೆ ನಿಮಗೆ ತೋರಿಸ್ತೀನಿ. ಹೀಗೆ ನನ್ನ ಜೊತೆಗೆ ಇರಿ ಗೆಳೆಯರೇ, ತೋರಿಸ್ತೀನಿ. ಈಗ ಮೀನು ಸಿಗುವ ಎಲ್ಲ ಸಾಧ್ಯತೆಗಳು ಇದೆ. ತುಂಬ ಫಿಶರ್ಸ್ ಮ್ಯಾನ್ಗಳಿದ್ದಾರೆ ಇಲ್ಲಿ, ಗಾಳ ಹಾಕ್ತಾ ಇದ್ದಾರೆ. ಎಲ್ಲಿ ದೂರ ದೂರದಿಂದ ಬಂದ, ದೂರ ದೂರ ದೇಶಗಳಿಂದ ಬಂದ ಫಿಶರ್ಸ್ ಮ್ಯಾನ್ಗಳಿದ್ದಾರೆ ಇಲ್ಲಿ. ನೋಡುವ, ನಾವು ಈಗ ಆಟ ಶುರು ಹಚ್ಚುವ. ಈಗ ಕಲ್ಲಿನ ದ್ವಾರಕ್ಕೆ ಹೋಗ್ತಾ ಇದ್ದೇನೆ. ಅಲ್ಲಿ ಸ್ವಲ್ಪ ಕತ್ತಿಲು ಇರಬಹುದು, ಆದರೂ ಕೂಡ ನಿಮಗೆ ಗಾಳ ಹಾಕುವ ಪ್ರದರ್ಶನವನ್ನು ತುಂಬ ಒಂದು ಸರಳ ರೀತಿಯಲ್ಲಿ ತೋರಿಸುವ ಅನ್ನೋ ಸಾಧ್ಯತೆ ಮಾಡುತ್ತಿದ್ದೇನೆ. ಮತ್ತೆ ನನ್ನ ಜೊತೆಗಿರಿ ಗೆಳೆಯರೇ, ಸಿಗುವ ಬನ್ನಿ. ಈಗ ಸಮುದ್ರದ ಅಲೆಗಳು ತುಂಬಾ ಜೋರಿದೆ, ಅದೇ ಕಾರಣ ಮೀನ್ ಸಿಗುವ ಚಾನ್ಸಸ್ ತುಂಬಾ ಕಡಿಮೆ ಸಿಗ್ತಾ ಇದ್ರೆ. ಆದ್ರೂ ಕೂಡ ನಮ್ಗೆ ಹೋಪ್ ಇದೆ. ಇಲ್ಲಿ ನಮ್ಮ ಮಿಸ್ಟರ್ ಸಾದ್ ಅವರು ಕೂತ್ಕೊಂಡಿದ್ದಾರೆ. ಏನ್ ಅನ್ಸ್ತಾ ಇದೆ ನಿಮ್ಗೆ? ಮೀನ್ ಸಿಗುವ ಚಾನ್ಸಸ್ ತೋರ್ತಾ ಇದೆಯಾ?
ನಾವು ದುವಾ ಮಾಡ್ತಿದ್ದೆ ಇಲ್ಲಿ.
ಇಲ್ಲಿ ದುವಾ ಇದೆ ಅಂತೆ. ಯಾವ ಮೀನ್ ಬೇಕು? ಬಂಗಡೆಯಾ?
ಬಿಳಿ ಮೀನು.
ಬಿಳಿ ಮೀನು ಬೇಕಂತ ಅಲ್ಲಿ ಇಲ್ಲಿ ತಾಂಬೋಸ, ಕೆಂಬೇರಿ, ಏರಿ ಅಂತ ಮೀನುಗಳು ಇದೆ. ದೊಡ್ಡ ಗಾತ್ರದ ಇಲ್ಲ, ಸಣ್ಣ ಗಾತ್ರದಲ್ಲಿ ಸಿಗುವ ಎಲ್ಲಾ ಚಾನ್ಸಸ್ಗಳು ಇದೆ. ಮತ್ತೇನೆಂದರೆ ಇಲ್ಲಿ ದುಬೈಯಲ್ಲಿ ಫಿಶಿಂಗ್ ಮಾಡುವ ಒಂದು ಮಜಾನೇ ಬೇರೆ. ಇವತ್ತು ನಮಗೆ ಕೆಲಸ ಆಗಿದೆ, ಸ್ಯಾಟರ್ಡೆ ನೈಟ್. ಈಗ ಬೆಳಗ್ಗೆ 5 ಗಂಟೆಗೆ ತನಕ ಇರುವ ಚಾನ್ಸಸ್ ಇದೆ. ಮೀನನ್ನು ಹಿಡ್ಕೊಂಡು ಹೋಗುವ ಎಲ್ಲ ಒಂದು ನಮ್ಮ ಕೋಶಿಶ್ ಇರ್ತದೆ. ಮತ್ತು ನೋಡುವ ಏನಾಗ್ತದೆ ಅಂತ. ಮಿಸ್ಟರ್ ಸಾಧು ಅವರು ಅಬುಧಾಬಿಯಿಂದ ಬಂದಿದ್ದಾರೆ ಮೀನಿನಗೋಸ್ಕರ. ಒಂದು ಗಾಳ ಹಾಕುವ ಚಟ ಹಾಗೆ ಎಲ್ಲಿಂದನೂ ಕರೆದುಕೊಂಡು ಬರುತ್ತದೆ. ಬೇರೆ ಯಾವ ಚಟನೂ ಹೀಗೆ ಇಲ್ಲ, ಗಾಳದ ಚಟನೇ ಹಾಗೆ. ನೋಡುವ ಮುಂದೆ ಮೀನು ಸಿಗುವ ಎಲ್ಲ ಸಾಧ್ಯತೆಗಳು ಕಡಿಮೆ ಇದ್ದರೂ ನಮ್ಮ ಪ್ರಯತ್ನ ಮುಂದುವರಿತಾ ಇರ್ತದೆ. ನೋಡುವ ಮತ್ತೆ.
ನಮ್ಮ ಗೆಳೆಯ ಹರ್ಷದವರು ಈಗ ಮೀನು ಹಿಡಿತಾರೆ.
ಹೌದು ಗೆಳೆಯ, ನಾವು ಇದು ಕೆಂಬರಿಗೆ ಬಲೆ ಹಾಕುವ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ನೋಡಿ, ಈಗ ಒಂದು ಮತ್ತೊಂದು ಎಸೆತಗಾರಿಯಲ್ಲಿ ಮೀನಿಗೆ ಬಲೆ ಹಾಕುವ ಎಲ್ಲಾ ಸಾಧ್ಯತೆಗಳಿದೆ. ನೋಡುವ.
ಅವರು ಮೀನು ಹಿಡಿಲಿಕ್ಕೆ ಪ್ರಯತ್ನ ಪಡಿಸ್ತಾರೆ.
ನನ್ನ
ನಮ್ಗೆ ತುಂಬಾ ಗೌರವ ಉಂಟು ಅವ್ರು ಮೀನು ಹಿಡುವ.
ಮಿಸ್ಟರ್ ಸಾದ್ ಅವರೇ, ದಯವಿಟ್ಟು ಶುದ್ಧ ಕನ್ನಡದಲ್ಲಿ ಮಾತಾಡಿ. ಇದು ನಮ್ಮಿಂದ ಒಂದು ವಿನಂತಿಯಾಗಿರ್ತದೆ ನಿಮ್ಮಲ್ಲಿ.
ಓಕೆ, ನಾವು ಶುದ್ಧ ಕನ್ನಡ ಮಾತಾಡುವ. ಅವರು ಮೀನು ತಿರ್ಸ್ತಿದ್ದಾರೆ.
ಒಳ್ಳೆ
ನಮ್ಗೆ ತುಂಬಾ ಹೆಮ್ಮೆ ಉಂಟು, ಗೌರವ ಉಂಟು. ಇವರು ಇಲ್ಲಿ ಕಷ್ಟದಲ್ಲಿ ಕೂತ್ಕೊಂಡು ಮೀನು ಹಿಡಿಯುವುದು.
ಒಳ್ಳೆ ತಂಗಾಳಿ ಇದೆ, ಸಮುದ್ರದ ಅಲೆಗಳಿದೆ, ತಂಪಾದ ಒಂದು ಗಾಳಿ ಇದೆ, ಭಾರಿ ಮಜಾ ಇದೆ. ಒಂದು ಕೆಂಬೇರಿ ಸಿಕ್ಕಿದ್ರೆ ನಾಳೆ ಒಂದು ನಮಕ್ ಮಿರ್ಚಿ ಆಗ್ತದೆ, ಒಂದು ಬಾಯ್ಲ್ಡ್ ರೈಸ್ ಮತ್ತು ಚಟ್ನಿ, ಒಳ್ಳೆ ಬಾಡೂಟ ಆಗ್ತದೆ. ಒಳ್ಳೆ ಒಂದು ಮೀನು ಸಿಕ್ಕಿದ್ರೆ ಫ್ರೆಶ್ ಮೀನು ಒಳ್ಳೆ ಗಸಿ ಮಾಡಿ ತಿನ್ನುವ. ನನ್ನ ಗೆಳೆಯ ಏನಿಸ್ತದೆ? ಸಾಕು ಸಾಕು.
ತಾಗದ ಏನು ಅಲ್ಲ, ತಾಗದ ಚಡ್ಡಿ.
ಸಾಗದ್ ಯಾವ್ದು ಹಳೆ ಹರಿದೋಗುತ್ತೆ ಚಡ್ಡಿ. ನಾನು ಅನ್ಕೊಂಡು ಒಂದು ಕೆಂಬರಿ ಬೀಳ್ತಂತ ಏನಲ್ಲ, ಯಾವ್ದು ಚಡ್ಡಿ ಒಂದು ಅಲೆಗೆ ಸಿಕ್ಕ ಬಿದ್ದಿತ್ತು, ಅದಕ್ಕೆ ಹೋಗಿ ನನ್ನ ಗಾಳ ಸಿಕ್ಕ ಬಿತ್ತು ಅಷ್ಟೇ. ಮತ್ತೆ ನೋಡುವ, 100% ಒಂದು ಮಚ್ಚಿ ಎತ್ತುವ. ಮತ್ತೇನಂದ್ರೆ ಇದು ಗಾಳಿಗೆ ಒಂದು ಸುಲೇಮಾನಿ ಸಿಕ್ಕಿದ್ರೆ ಒಳ್ಳೆ ಆಗ್ತಿತ್ತು. ಆದರೆ ನನ್ನ ಪ್ರೀತಿಯ ಹೆಂಡತಿ ಪಾರಿಜಾತನಿಂದ ಒಂದು ಚಕ್ಲಿಯನ್ನು ಕಲಿಸಿಕೊಟ್ಟಿದ್ದಾಳೆ. ಅದನ್ನು ಸವಿರುಚಿಯನ್ನು ಮಾಡುವ. ಈಗ ಈ ಅಲೆಗಳ ಮಧ್ಯ ಸಮುದ್ರದ ಬದಿಯಲ್ಲಿ ಕುತ್ಕೊಂಡು ಸಿಹಿಸಿಯಾದ ಒಳ್ಳೆ ಕುರ್ಕುರೆ ಚಕ್ಲಿಯನ್ನು ಸೇವಿಸುವ ನನ್ನ ಗೆಳೆಯನ ಜೊತೆಗೆ ಈಗ ಮುಂದುವರಿತೇವೆ. ಒಂದು ಚಕ್ಲಿಯನ್ನು ಹೊಡೆಯುವ, ನಮ್ಮ ಹತ್ಯಾರನ್ನು ಒಂದು ಮುಳ್ಳಿಗೆ ಇಡುವ. ಏನೆಂದರೆ ಇವತ್ತು ಕನ್ನಡದ ಪರಿಶುದ್ಧತೆ ಭಾಷೆಯನ್ನು ಆಡುತ್ತಾ ಮುಂದೆ ಹೊಡುವ. ಗೆಳೆಯ ಗೆಳೆಯ ಒಂದು ಚಕ್ಲಿ ಹೊಡಿ ನನ್ನ ಬಿಸ್ಮಿಲ್ಲಾ ಅಂತ.
ಇದು ಗುರಂ ಗುರಂ ಸೌಂಡ್ ಅಲ್ಲೇ ನಿಮಗೆ ಗೊತ್ತಾಗ್ತದೆ ಎಷ್ಟು ರುಚಿಯಾಗಿದೆ. ನಮ್ಮ ನೋಡಬಹುದು, ನಮ್ಮ ಕುಂದಾಪುರದ ಪಾರಿಜಾತ, ಅಲ್ಲಿನ ಚಕ್ಲಿ, ನನ್ನ ಪ್ರಿಯ ಹೆಂಡತಿ, ತಮಾಷೆ ಅಲ್ಲ, ನನ್ನ ಹೆಂಡತಿ ಪ್ರೀತಿಯಿಂದ ಕಲಿಸಿಕೊಟ್ಟಿದ್ದು. ಅದನ್ನು ಗಾಳ ಹಾಕುತ್ತಾ ಸೇಯುತ್ತಿದ್ದೇವೆ ನಾವು.
ತುಂಬಾ ರುಚಿಯಾಗಿದೆ.
ನೋಡುವ, ಚಕ್ಲಿ ತಿಂದಾದ್ಮೇಲೆ ಆದ್ರೂ ಕೂಡ ಮೀನ್ ಸಿಗುತ್ತೆ ಇಲ್ಲ ಅಂತ ನೋಡುವ. ಇವತ್ತು ಮೀನ್ ಬೇಕೇ ಬೇಕು ನಮ್ಗೆ. ನಾಳೆ ಒಂದು ಗಸಿ ಬೇಕು. ಸಂಡೆ ಅಲ್ಲ, ಕೊಚ್ಚಕ್ಕೆ ಅನ್ನ, ಒಂದು ಮೀನಿನ ಗಸಿ ಸೇವಿಸುವ. ನಾಳೆ ಮೀನನ್ನು ಹಿಡಿದೇ ಹೋಗುವ ಇವತ್ತು.
ನಾವು ಅಬುದಾಬಿಯಿಂದ ಬರ್ತೇವೆ ತಿನ್ಲಿಕ್ಕೆ ಮೀನ್.
ಇಲ್ಲಿ ವಾತಾವರಣ ದೃಷ್ಟಿಕೋನದಿಂದ ನಮಗೆ ಗೊತ್ತಾಗಿದೆ, 4 ಗಂಟೆಗೆ ಅಲೆಗಳು ಸ್ವಲ್ಪ ನಿಧಾನಗೊಳ್ಳುತ್ತದೆ ಅಂತ ನಾವೀಗ ನಮ್ಮ ಗುರುಗಳಲ್ಲಿ ಕೇಳಿದ್ದೇವೆ. ನೋಡುವ, ಗಾಳ ಒಂದು ಹಾಕಿ ಅಲೆಗಳು ಸ್ವಲ್ಪ ಕಮ್ಮಿ ಆದ ನಂತರ ಮೀನು ಸಿಗುತ್ತೆ ಇಲ್ಲ ಅಂತ ನೋಡುವ. ಮತ್ತೆ ನಮ್ಮ ದೇಶದ ಪಕ್ಕ ದೇಶದಲ್ಲಿರುವ ಫಿಲಿಪೀನ್ಸ್, ಅಲ್ಲಿನ ಜನರು ಬಂದು ಮೀನು ಹಿಡಲು ತುಂಬಾ ಸಾಹಸ ಮಾಡ್ತಾರೆ. ಆದ್ರೂ ಅವ್ರು ಏನಾದ್ರು ಏಡಿ ಬಂಗಡೆ ಏನಾದ್ರು ಹಿಡ್ಕೊಂಡು ಹೋಗ್ತಾರೆ. ಅವ್ರೀಗ ಗಾಳ ಹಾಕ್ತಿದ್ದಾರೆ, ಅವರ ಪ್ರಯತ್ನವೂ ಕೂಡ ಆಕಾಶದಂತಿದೆ. ನೋಡುವಾಗ ಏನಾಗ್ತದೆ ಅಂತ, ನಮ್ಗೆ ಏನಾದ್ರು ಸಿಗ್ಲಿ ಅಂತ ತಾವು ಕೂಡ ದುವಾ ಮಾಡ್ಬೇಕು. ಏನಾದ್ರೂ ಬೇಕೇ, ಇವತ್ತು ಬಂದದ್ದು ವ್ಯರ್ಥ ಆಗಬಾರದು. ನೋಡುವ ಗೆಳೆಯ, ಚಕ್ಲಿ ಬೇಕಾ? ಇದು ನಿನ್ನ ಕೈಯಲ್ಲಿ ಇರ್ತದೆ. ಮತ್ತೊಂದು ಈಗ ಎಸೆತಗಾರಿಕೆಯಲ್ಲಿ ಕೆಂಬೇರಿಗೆ ಒಂದು ಎಸೆತ. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಒಂದು ಕೆಂಬೇರಿನ ತುಂಬಾ ಅವಶ್ಯಕತೆ ಇದೆ. ಇದಾಗಿ ನಮ್ಮ ಈಗ ಪೊಲೀಸರುಗಳು, ನಮ್ಮ ಮಾಮುಗಳು ಇಲ್ಲಿ ಸರ್ವೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ಪರಿಸ್ಥಿತಿ ಸ್ವಲ್ಪ ಗಂಭೀರ ಆಗಿದೆ. ಗಾಳ ಹಾಕಲು ಎಲ್ಲ ಮರ್ಚಿ ಓಡಲು ಸಿದ್ಧರಾಗಿದ್ದೇವೆ ನಾವು. ಇಲ್ಲಿ ನನ್ನ ಅಬುಧಾಬಿಯ ಗೆಳೆಯ ಓಡಲು ಏನೂ ಇಲ್ಲಾದ್ರೂ ಕೂಡ, ಕಾಲಲ್ಲಿ ಚಪ್ಪಲಿ ಇದ್ದಲ್ಲೂ ಕೂಡ ಕೈಯಲ್ಲಿ ಚಕ್ಲಿಯನ್ನು ಹಿಡಿದುಕೊಂಡು ಓಡಲು ಸಿದ್ಧನಾಗಿದ್ದಾನೆ. ಆದರೂ ಕೂಡ ಚಕ್ಲಿ ಬಡಿಯುತ್ತಿದ್ದಾನೆ.
ಚಕ್ಲಿ ಫ್ರೆಂಡ್ಸ್.
ಚಕ್ಲಿ, ಕುರುಕುರಿ ಚಕ್ಲಿ. ಈಗ ಇಲ್ಲಿದ ಪರಿಸ್ಥಿತಿ ಏನೆಂದರೆ, ದುಬೈಯಲ್ಲಿ ಒಂದು ಒಳ್ಳೆಯ ರೂಲ್ಸ್ ಇದೆ. ಏನೆಂದರೆ, ನಿಮ್ಗೆ ಗಾಳ ಹಾಕಬೇಕಾದ್ರೆ ಇಲ್ಲಿ ಲೈಸೆನ್ಸ್ ಸಿಗ್ತದೆ. ಇಯರ್ಲಿ ನಿಮ್ಗೆ ವರ್ಷಕ್ಕೆ ಒಮ್ಮೆ 350 ಪೇ ಮಾಡಿದರೆ ನೀವು ಎಲ್ಲಿ ಬೇಕಾದ್ರೂ ಗಾಳ ಹಾಕ್ಬೋದು. ಎಲ್ಲಿ ಬೇಕಾದರೆ ಅಂದರೆ ಟೂರಿಸ್ಟ್ ಜಾಗದಲ್ಲಿ ಹಾಕಬಾರದು. ಅದಕ್ಕೆ ಸೀಮಿತವಾದ ಒಂದು ಸ್ಥಳಗಳಿವೆ, ಅಲ್ಲಿ ಹೋಗಿ ನೀವು ಗಾಳ ಹಾಕಬಹುದು. ಆಗ ಆ ಪ್ಲೇಸಲ್ಲಿ ನಿಮ್ಗೆ ಯಾರು ಬಂದು ನೋಡಿದರು ಆ ಲೈಸೆನ್ಸ್ ತೋರಿಸಿದರೆ ನಿಮ್ಗೆ ಅನುಮತಿ ಸಿಗ್ತದೆ.
ಈಗ ಸ್ಥಳ ಇಲ್ಲ, ಈಗ ಎಲ್ಲ ಆನ್ಲೈನ್ ಬಂದಿದೆ.
ಎಲ್ಲ ಆನ್ಲೈನಲ್ಲಿ ನೀವು ಅಪ್ಲೈ ಮಾಡ್ಬೋದು. ಲೈಸೆನ್ಸ್ಗೆ ಈಸಿಯಾಗಿ ಸಿಗ್ತದೆ. ಇಲ್ಲಿ ರೆಸಿಡೆನ್ಸಿ ಅವರು ಯಾರ ಹತ್ರ ಎಮಿರೇಟ್ಸ್ ID ಇದೆ ಅವರು ಮಾತ್ರ ಆ ಲೈಸೆನ್ಸ್ಗೆ ಅಪ್ಲೈ ಮಾಡ್ಬೋದು. ಯಾರು ವಿಸಿಟಲ್ಲಿ ಇದ್ದಾರೆ, ಹಸ್ಬೆಂಡ್ ವೀಸಾದಲ್ಲಿ ಇದ್ದವರಿಗೆಲ್ಲ ಸಿಗಲ್ಲ. ಓನ್ಲಿ ರೆಸಿಡೆನ್ಸಿ ಎಂಪ್ಲಾಯ್ ವೀಸಾದಲ್ಲಿ ಇದ್ದವರಿಗೆ ಮಾತ್ರ, ಎಮಿರೇಟ್ಸ್ ID ಇದ್ದವನು ಮಾತ್ರ ಅಪ್ಲೈ ಮಾಡಬಹುದು. ಅದಕ್ಕೋಸ್ಕರ ಈಗ ಈ ನಮ್ಮ ಮಾಮುಗಳು ಸರ್ವೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಈಗ ಗಾಳದ ಮೆಟೀರಿಯಲ್ ಅನ್ನು ಲಾಕ್ ಮಾಡಿ ಹಿಡ್ದಿದ್ದೇನೆ. ಏಕೆಂದರೆ ಹತ್ತಿರ ಬಂದರೆ ನಾವು ಓಡಬೇಕು, ಇಲ್ಲ ಅಂದರೆ ನಮಗೆ 5,000 ಗಶಿ ಬೀಳ್ತದೆ. ಅದನ್ನು ನಮ್ಮಲ್ಲಿ ಸಹಿಸಲಾಗಲ್ಲ. ಅದಕ್ಕೆ ನಾವು ರೆಡಿಯಾಗಿ ಕೂತ್ಕೊಂಡಿದ್ದೇನೆ. ನನ್ನ ಗೆಳೆಯ, ಪ್ರೀತಿಯ ಗೆಳೆಯ ಒಂದು ಚಕ್ಕಲಿಯ ಒಂದು ಪ್ಯಾಕೆಟ್ ಅನ್ನು ಹಿಡಿದುಕೊಂಡು ಓಡಲು ಸಿದ್ಧನಾಗಿದ್ದಾನೆ. ನೋಡುವ, ಈಗ 5 ನಿಮಿಷ ನೋಡುತ್ತೇನೆ. ಪೊಲೀಸರು ಮಾಮುಗಳು ಆಚೆ ಸೈಡ್ ಹೋಗಿದ್ದಾರೆ. ನಾನು ಮತ್ತೆ ಗಾಳವನ್ನು ಶುರು ಮಾಡುತ್ತೇನೆ. ನನ್ನ ಜೊತೆಯಲ್ಲೇ ಇರಿ, ಮತ್ತೆ ಮುಂದುವರುವ. ಗಂಟೆ 10:30. ನನ್ನ ಗೆಳೆಯರು ನನಗೀಗ ಒಂದು ಖುಷಿಯಾದ ಸಂಗತಿ ಏನಂದರೆ ಇಲ್ಲಿಯ ಲೋಕಲ್ ಶಾರ್ಜದ ಅರಬಿಗಳು ಸಿಕ್ಕಿದ್ದಾರೆ ನನಗೆ.
Yes.
ಸಲಾಮು ಅಲೈಕುಮ್.
عليكم السلام ورحمة الله.
ಇಲ್ಲಿ ನೋಡಿ
This man, he fishing now. If he wait, he catch the fish. No wait, no fish.
ನನ್ನ ಒಂದು ಅರಬಿಯ ಲೋಕಲ್ಗಳು ಇಲ್ಲಿ ಇವರು ನನಗೆ ಇಲ್ಲಿ ಸಜೆಸ್ಟ್ ಮಾಡಿದ್ದಾರೆ, ವೇಟ್ ಮಾಡು ಮೀನು ಸಿಗ್ತದೆ ಅಂತ. ಈಗ ಇವರೆಲ್ಲ ಮಾತನ್ನು ಕೇಳಿ ನಾನು ಈಗ ತುಂಬಾ ರಾತ್ರಿಯಲ್ಲಿ ಕುತ್ಕೊಂಡಿದ್ದೇನೆ, ಮೀನನ್ನು ಹಿಡಿದು ಹೋಗುತ್ತದೆ. Thank you so much ಹಬೀಬಿ.
Thank you. Thank you. Thank you. Habibi, come to Dubai.
Come to Dubai, yes.
Yes. Thank you.
ಇಲ್ಲಿ ನಮ್ಮ ಈ ಜನರಿಗೆ ನನ್ನ ಚಾನೆಲ್ ಅನ್ನು ಕೊಟ್ಟಿದ್ದಾರೆ, ಅವರು ಖುಷಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಒಂದು Support ಅಬೇಬಿ ಅಬೇಬಿ.
Subscribe now. إن شاء الله. إن شاء الله. Thank you.
ಈ ಜನರಲ್ಲಿ ಒಂದು ಗಮಂಡ್ ಅಂತ ಇಲ್ಲ, ಏಕೆಂದರೆ ಎಷ್ಟು ಚಂದಾಗಿ ಮಾತಾಡ್ತಾರೆ, ಎಷ್ಟು ಖುಷಿಯಲ್ಲಿ ಮಾತಾಡ್ತಾರೆ.
ಇವರಿಗೆಲ್ಲರೂ ಒಂದೇ.
ಒಂದೇ ಏನಂದ್ರೆ ಆಸ್ತಿಗಳಿವೆ, ಎಲ್ಲ ಇದೆ, ಆದ್ರೂ ಇವರಲ್ಲಿ ಗಮಂಡಿಲ್ಲ. ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ಅದೇ ನಮ್ಮ ಇಂಡಿಯನ್ ಆಗ್ಲಿ, ಸ್ವಲ್ಪ ದುಡ್ಡು ಇರ್ಲಿ, ಅವನ ಒಂದು ಗಮಂಡ್ ಬೇರೆ ಇರ್ತದೆ. ಎಷ್ಟು ಚಂದ ಅವರೇ ಕೇಳಿ ನಿನ್ನ ಯೂಟ್ಯೂಬ್ ಚಾನೆಲ್ ಅನ್ನ ಹೆಸರು ಕೊಡು ಅಂತ ಕೇಳಿ ಹೋಗಿ ಅವರು ಸಬ್ಸ್ಕ್ರೈಬ್ ಮಾಡಿ ಹೋಗಿದ್ದಾರೆ.
ಅದರ ರೀತಿ ಮಾತಾಡುವುದು ರೀತಿಯೇ ಬೇರೆ.
ತುಂಬಾ ಖುಷಿ ಆಗ್ತದೆ. ಇಂಥ ಜನ ಇರಬೇಕು ನಮ್ಮಲ್ಲಿ ಇಂಥ ಜನ ಇರಬೇಕು.
ಮಾಷಾ ಅಲ್ಲಾ.
ಖುಷಿಯ ಸಂಗತಿ. ಒಂದು ತುಂಬಾ ಜನಗಳು ಗಾಳ ಹಾಕದೆ ಅಲ್ಲದೆ ತುಂಬಾ ಜನರು ಇಲ್ಲಿ ವೀಕ್ಷಣೆಗೋಸ್ಕರ ಬರುತ್ತಾರೆ. ತುಂಬಾ ಸುಂದರವಾದ ಪ್ರದೇಶ, ಒಂದು ಒಳ್ಳೆಯ ಸಮುದ್ರ ತೀರದಲ್ಲಿ ಬಂದು ತಮ್ಮ ಒಂದು ಸಮಯವನ್ನು ಕಳೆಯುತ್ತಾರೆ. ಒಳ್ಳೆಯ ತುಂಬಾ ಜನಗಳಿದ್ದಾರೆ. ಅಲ್ಲಿಯೂ ಕೂಡ ಗಾಳ ಹಾಕ್ತಾ ಇದ್ದಾರೆ. ಏನು ಸಿಗಿದೆ ಏನು ಸಿಗಿಲ್ಲ ಅಂತ ಗೊತ್ತಾಗುದಿಲ್ಲ, ಯಾಕಂದ್ರೆ ತುಂಬಾ ಕತ್ತಲಿದೆ. ಬಹುಶಃ ಅವರು ಏನಾದ್ರೂ ಎತ್ತಿರಬಹುದು, ಏನು ಮೀನನ್ನು ಹಿಡಿದಿರಬಹುದು. ನಾವು ಹೋಗುವಾಗ ಅವರಲ್ಲಿ ವಿಚಾರಣೆ ಮಾಡುವ. ಈಗ ನಮ್ಮ ಗಾಳವನ್ನು ಮುಂದುವರಿಸುವ. ನನ್ನ ಈ ಅಬುಧಾಬಿಯ ಪ್ರೀತಿಯ ಗೆಳೆಯನಿಗೆ ನಾನು ತುಂಬಾ ಧನ್ಯವಾದವನ್ನು ಸಲ್ಲಿಸುತ್ತಿದ್ದೇನೆ. ಏಕೆಂದರೆ ನಾನು ಈಗ ನೀರಿಗೆ ಜಾರಬಾರದೆಂದು ನನ್ನನ್ನು ಪ್ರೋತ್ಸಾಹಿಸಲು ಚಾ ಅನ್ನು ಹುಡುಕಾಟ ಮಾಡಿ, ಸುಲೇಮಾನಿ ಚಾ ಅನ್ನು ಹುಡುಕಾಟ ಮಾಡಲು ಹೋಗಿ ಖಾಲಿ ಕೈ ಬಂದಿದ್ದಾರೆ. ಅವರಿಗೆ ಏನೂ ಸಿಗ್ಲಿಲ್ಲ. ಆದರೂ ಕೂಡ ನಾನು ಅವರಿಗೆ ತುಂಬಾ ಹೃದಯದಿಂದ ಧನ್ಯವಾದವನ್ನು ಹೇಳುತ್ತಿದ್ದೇನೆ. ನನಗೆ ಒಂದು ಪ್ರೋತ್ಸಾಹ ಮಾಡಿದ್ದಾರೆ, ಫಿಶಿಂಗ್ಗೆ ಒಂದು ಗಾಳ ಹಾಕಲು ಪ್ರೋತ್ಸಾಹಿಸಿದ ನನ್ನ ಅಬುಧಾಬಿ ಪ್ರೀತಿಯ ಗೆಳೆಯನಿಗೆ ಧನ್ಯವಾದಗಳು. ಏನನ್ನು ಹೇಳಲು ಬಯಸುತ್ತಿದ್ದೀರಾ ನೀವು?
ಇವರಿಗೂ ಮೀನು ಸಿಕ್ಲಿಲ್ಲ, ನಮ್ಗೆ ಚಾ ಸಿಕ್ಲಿಲ್ಲ.
ಚಹಾವನ್ನು ಹುಡುಕಾಟ ಮಾಡಿ ಬರೀ ಕೈಯಲ್ಲಿ ಬಂದ ನಮ್ಮ ಅಬುಧಾಬಿಯ ಪ್ರೀತಿಯ ಗೆಳೆಯನಿಗೆ
ಈಗ ಚಪ್ಪಲಿ ಸಿಕ್ತು.
ಈಗ ಖಾಲಿ ಚಕ್ಕಲಿಯನ್ನು ಬಡಿಯುತ್ತಿದ್ದಾರೆ. ಚಹಾ ಇಲ್ಲ, ಸಮುದ್ರದ ನೀರನ್ನು ಕುಡಿಯಬೇಕು ಈಗ. ಎಲ್ಲಿ ಹೋದರೂ ಇಲ್ಲಿ ಚಹಾ ಇಲ್ಲ, ಏಕೆಂದರೆ ಇದು ಟೂರಿಸ್ಟ್ ಪ್ಲೇಸ್, ಎಕ್ಸ್ಪೆನ್ಸಿವ್ ಜಾಗ. ಇಲ್ಲಿ ನಿಮ್ಗೆ ವರ್ಜಿನ್ ಮೊಹಿತೋ ಯಾವುದು ಒಂದು ಫ್ರೆಶ್ ಜ್ಯೂಸ್ ಬಿಟ್ರೆ
ಒಂದು ಕಾಫಿ ಎಷ್ಟು? ಕಾಫಿ 24 ದಿರಮ್.
ಯಾವುದು
ಒಂದು ಕಾಫಿಗೆ 24 ದಿರಮ್.
ಒಂದು ಕಾಫಿಗೆ 24 ದಿನ ಅಂತೆ. ಅದೇ ನಮ್ಮ ಮಲಬಾರಿ ಕೆಫೆಟೇರಿಯಾಗೆ ಹೋದ್ರೆ 24 ಚುಕ್ ಕಾಫಿ ಬರ್ತದೆ. ಇಲ್ಲಿ ಒಂದು ಕಾಫಿಗೆ 24 ದಿನ. ಅದಕ್ಕೆ ಬರಿಗೈಯಲ್ಲಿ ಹಿಂತಿರುಗಿದ್ದಾರೆ. ಇರ್ಲಿ ಬಿಡಿ, ಅವರು ಪ್ರೋತ್ಸಾಹಿಸೋದಕ್ಕೆ ನಮಗೆ ತುಂಬಾ ಖುಷಿಯಾಗಿದೆ ಮತ್ತು ಗಾಳವನ್ನು ಮುಂದುವರಿಸುತ್ತಿದ್ದೇವೆ. ಗೆಳೆಯರೇ, ನೀವು ನೋಡಬಹುದು, ಇದೇ ಜಾಗದಲ್ಲಿ ನಾನು ಗಾಳ ಹಾಕ್ತಾ ಇದ್ದೇನೆ. ಇಲ್ಲೇ ಬುರ್ಜ್ ಖಲೀಫಾ ಇದೆ. ಒಳ್ಳೆಯ ಒಂದು ಜುಮೇರಾ, ಈ ಪ್ರದೇಶದ ಹೆಸರು ಜುಮೇರಾ ಎ ಅಂತ. ಇಲ್ಲಿ ಗಾಳ ಹಾಕಲು ಅನುಮತಿ ಇಲ್ಲ, ಆದರೂ ಕೂಡ ನಾವು ನಮ್ಮ ಸ್ವ ಇಚ್ಛೆಯಿಂದ ಬಂದು ಗಾಳ ಹಾಕ್ತಾ ಇದ್ದೇವೆ. ಏನಾದರೂ ರಿಸ್ಕ್ ಆದರೆ ಒಳ್ಳೆ ಗಸಿ ಬೀಳ್ತದೆ, ಅದಕ್ಕೋಸ್ಕರ ನಾವು ಕತ್ತಲಲ್ಲಿ ಕಲ್ಲಿನ ಕೆಳಗೆ ಕೂತ್ಕೊಂಡು ಗಾಳ ಹಾಕ್ತಾ ಇದ್ದೇವೆ. ಏನಾದರೂ ಸಿಕ್ಕಿದ್ರೆ ನಮ್ಮ ನಸೀಬು, ಇಲ್ಲ ಅಂದ್ರೆ ಏನೂ ಇಲ್ಲ. ನೋಡುವ, ಮುಂದುವರಿಯುತ್ತಿದೆ ನಮ್ಮ ಗಾಳ. ಈಗ ನಮ್ಮ ಜೊತೆಗೆ ಜೊತೆಯಾಗಿರಿ. ಸಮಯ 2:20. ದುಃಖದ ಸಂಗತಿ ಏನೆಂದರೆ ಒಂದು ಮೀನು ಕೂಡ ಸಿಗ್ಲಿಲ್ಲ ನಮಗೆ. ಕಾದು ಕಾದು ಸುಸ್ತಾಗಿ ಈಗ ನಿದ್ರೆಗೆ ಜಾರುವ ಸಂಗತಿ ಬಂದಿದೆ. ನನ್ನ ಅಬುಧಾಬಿಯ ಗೆಳೆಯ ಅಬುಧಾಬಿಗೂ ಕೂಡ ಹೋಗಬೇಕು, ಅದಕ್ಕೋಸ್ಕರ ನಾವು ಇಲ್ಲಿಂದ ಹೊರಡುತ್ತಿದ್ದೇವೆ. ಮೀನುಗಳು ಸಿಗ್ಲಿಲ್ಲ, ಏನೆಂದರೆ ಎಲ್ಲರೂ ವೆಕೇಶನ್ಗೆ ಹೋಗಿದ್ದಾರೆ, ತನ್ನ ತನ್ನ ಸಂಬಂಧಿಕರಿಗೆ ಮೀಟ್ ಆಗಲು ಹೋಗಿದ್ದರಿಂದ ನಮಗೆ ಒಂದೂ ಮೀನು ಕೂಡ ಸಿಗ್ಲಿಲ್ಲ. ನಾಳೆ ಮತ್ತು ಬರ್ತೇವೆ, ಪ್ರಯತ್ನ ಮುಂದುವರಿಯುತ್ತದೆ. ನಾವು ಸೋಲನ್ನು ಯಾವತ್ತೂ ಇಷ್ಟಪಡಲ್ಲ. ಮತ್ತೆ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ಸಿಗ್ತೀನಿ. ಅಲ್ಲಿ ತನಕ ನಿನ್ನ ಸಹೋದರಿಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರು ಬೇಸರಗೊಳ್ಳಬೇಡಿ ಮೀನು ಸಿಗ್ಲಿಲ್ಲ ಅಂತ. ಮುಂದೆ ಒಂದು ದಿನ ಮೀನು ಕಡ್ಡಾಯವಾಗಿ ಸಿಗ್ತದೆ. ಬಾಯ್.